ನಮಸ್ಕಾರ ಎಲ್ರಿಗೂ, ನಾನು Ramya Jagath Mysuru. ಇರುವಂತಹ ಹಣವನ್ನೇ ಒಂದಿಷ್ಟು ಹಣ ಜಾಸ್ತಿ ಮಾಡ್ಕೊಳ್ಳೋಣ ಅಥವಾ ಆನ್ಲೈನಲ್ಲಿ ಏನಾದರೂ ಕೆಲಸ ಮಾಡಿ ಆ ಇರುವಂತಹ ಹಣವನ್ನು ಬಂಡವಾಳವಾಗಿ ಹಾಕಿ ಆನ್ಲೈನಲ್ಲಿ ಕೆಲಸ ಮಾಡಿ ಹಣವನ್ನು ಸ್ವಲ್ಪ ಜಾಸ್ತಿ ಮಾಡ್ಕೊಳ್ಳೋಣ ಅನ್ನುವಂತಹ ಒಂದು ಆಸೆಯಿಂದ ಒಂದು ಆನ್ಲೈನ್ ಪ್ಲ್ಯಾಟ್ಫಾರ್ಮಲ್ಲಿ ಅಂದರೆ ಟೆಲಿಗ್ರಾಮ್ನಲ್ಲಿ ಬಂದಂತಹ ಒಂದು ಲಿಂಕನ್ನು ಕ್ಲಿಕ್ ಮಾಡಿ ಮಾಡಿದಂತಹ ಒಂದು ಸಣ್ಣ ತಪ್ಪಿನಿಂದ ಎಪ್ಪತ್ತು ಲಕ್ಷ ರೂಪಾಯಿ ಹಣ ಹೋಗಿದೆ. ಆ ಬಗ್ಗೆ ನಾನು ತಿಳಿಸ್ತೀನಿ. ಯಾಕಂದರೆ ಇತ್ತೀಚಿನ ದಿನಗಳಲ್ಲಿ ಆನ್ಲೈನ್ ಪ್ರಕರಣಗಳು, ಆನ್ಲೈನಲ್ಲಿ ಹಣ ಕಳೆದುಕೊಳ್ಳುವಂತಹ ಪ್ರಕರಣಗಳು ತೀರಾ ಅಂದರೆ ತೀರಾ ಹೆಚ್ಚಾಗ್ತಿದೆ. ಎಪ್ಪತ್ತು ಲಕ್ಷ ರೂಪಾಯಿ ಏನು ಹೇಳಿದೆ, ಅದು ಒಂದು ಪ್ರಕರಣ ಅಲ್ಲ. ಕಳೆದ ಏಳು ತಿಂಗಳಲ್ಲಿ ನೂರ ಎಪ್ಪತ್ತೆಂಟು ಕೋಟಿ ರೂಪಾಯಿ ಆನ್ಲೈನಿಂದ ವಂಚನೆ ಆಗಿದೆ. ಅದು ಕೂಡ ರಿಜಿಸ್ಟರ್ ಆಗಿರೋ ಕಂಪ್ಲೇಂಟ್ಗಳಿಂದ ಮಾತ್ರ. ಇನ್ನು ರಿಜಿಸ್ಟರ್ ಆಗಿಲ್ಲದೆ ಇರೋವಂಥದ್ದು ತುಂಬ ಅಂದರೆ ಸಾಕಷ್ಟು ಅಂದರೆ ಸಾಕಷ್ಟಿದೆ. ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಏನಿದೆ ಕಳೆದ ಒಂದು ಎಂಟು ಒಂಬತ್ತು ತಿಂಗಳು, ಅಷ್ಟರಲ್ಲೇ ನೂರ ಎಪ್ಪತ್ತೆಂಟು ನೂರ ಎಪ್ಪತ್ತೆಂಟು ಕೋಟಿ ರೂಪಾಯಿ ಆನ್ಲೈನ್ ವಂಚನೆ ಆಗಿದೆ. ಸಾವಿರದ ಎಂಟುನೂರ ಇಪ್ಪತ್ತು ಕೇಸು ನಮ್ಮ ಒಂದು ರಾಜ್ಯದಲ್ಲಿ ರಿಜಿಸ್ಟರ್ ಆಗಿದೆ. ಆ ಆ ಬಗ್ಗೆ ಹದಿಮೂರು ಜನನ ಅರೆಸ್ಟ್ ಕೂಡ ಮಾಡಿದ್ದಾರೆ. ಇನ್ನು ನಿನ್ನೆ ಅಷ್ಟೇ ಮತ್ತೆ ಹತ್ತು ಜನನ ಅರೆಸ್ಟ್ ಮಾಡಿದ್ದಾರೆ. ಈ ಹತ್ತು ಜನ ಯಾರಂತಂತಂದರೆ ಅದು ಶಾಕಿಂಗ್ ಆದಂತಹ ವಿಚಾರ, ಎಲ್ಲರೂ ಕೂಡ ಬೆಂಗಳೂರಿನವರೇ. ಅವರು ನಮ್ಮ ಒಂದು ರಾಜ್ಯದಲ್ಲಿ ಮಾತ್ರ ಅಲ್ಲ, ಇಪ್ಪತ್ತೊಂದು ನಮ್ಮ ದೇಶದ ಇಪ್ಪತ್ತೊಂದು ರಾಜ್ಯಗಳಲ್ಲಿ ಈ ರೀತಿಯಾಗಿ ಆನ್ಲೈನ್ ಜಾಬನ್ನು ಕೊಡಿಸ್ತೀನಿ ಅಂತ ಅಂದ್ಬಿಟ್ಟು ವಂಚನೆ ಮಾಡಿದ್ದಾರೆ. ಅವ್ರು ನಿನ್ನೆ ನಿನ್ನೆ ಅರೆಸ್ಟ್ ಮಾಡಿದ್ದಾರೆ ಅವ್ರನ್ನ. ಅವರು ಬಂದು ಇಪ್ಪತ್ತೊಂದು ರಾಜ್ಯಗಳಲ್ಲಿ ಸಾಕಷ್ಟು ವಂಚನೆ ಮಾಡಿ ಆರು ಕೋಟಿ ರೂಪಾಯಿಯಷ್ಟು ಹಣವನ್ನು ವಂಚನೆ ಮಾಡಿದ್ದಾರೆ. ಹತ್ತು ಜನರು ನಮ್ಮ ಒಂದು ಬೆಂಗಳೂರಿನ ಉತ್ತರ ವಿಭಾಗದ ಸೈಬರ್ ಕ್ರೈಮ್ ಪೊಲೀಸ್ ಸ್ಟೇಷನ್ ಏನಿದೆ ಅವರು ಅವ್ರನ್ನ ಅರೆಸ್ಟ್ ಮಾಡಿದ್ದಾರೆ. ಅವ್ರ ಹತ್ರ ಬಂದು ಒಂದು ಲಕ್ಷದ ಎಪ್ಪತ್ನಾಲ್ಕು ಸಾವಿರ ರೂಪಾಯಿ ಕ್ಯಾಶನ್ನು ವಶಪಡಿಸ್ಕೊಂಡಿದ್ದಾರೆ. ಜೊತೆಗೆ ಎಪ್ಪತ್ತೆರಡು ಮೊಬೈಲ್ಗಳು, ನೂರ ಎಂಬತ್ತೆರಡು ಡೆಬಿಟ್ ಕಾರ್ಡುಗಳು, ಎರಡು ಲ್ಯಾಪ್ಟಾಪು, ನೂರ ಮೂವತ್ತ್ಮೂರು ಸಿಮ್ಗಳು, ನೂರ ಇಪ್ಪತ್ತೇಳು ಬ್ಯಾಂಕ್ ಪಾಸ್ಬುಕ್ನ ಅವರು ವಶಪಡಿಸ್ಕೊಂಡಿದ್ದಾರೆ ಪೊಲೀಸರು. ಹೇಳಿದ್ನಲ್ಲ, ಅವರೆಲ್ಲರೂ ಕೂಡ ಬೆಂಗಳೂರಿನವರೇ. ಬೆಂಗಳೂರಿನಲ್ಲಿ ಇದ್ಕೊಂಡು ಇಪ್ಪತ್ತೊಂದು ರಾಜ್ಯಗಳಲ್ಲಿ ಅವರು ಆನ್ಲೈನ್ ಜಾಬನ್ನು ಕೊಡಿಸ್ತೀನಿ ಅಂತ ಅಂದ್ಬಿಟ್ಟು ವಂಚನೆಯನ್ನು ಮಾಡಿರುವಂಥದ್ದು. ಆದರೆ ಇನ್ನೊಂದು ಶಾಕಿಂಗ್ ವಿಚಾರ ಏನು ಅಂತಂದರೆ, ಇವರೆಲ್ಲರಿಗೂ ಕೂಡ ಮೇಲೆ ಇರುವಂಥವ್ರು ಬಂದು ಚೀನಾ ಮೂಲದವರಂತೆ. ಚೀನಾ ಮೂಲದವರು ಸೂಚನೆ ಕೊಟ್ಟಂತೆ ಇವರು ಒಂದು ಗ್ಯಾಂಗನ್ನು ಕಟ್ಕೊಂಡು ಈ ರೀತಿಯಾಗಿ ಆನ್ಲೈನಲ್ಲಿ ಕೆಲಸ ಕೊಡಿಸ್ತೀವಿ ಅಂತ ಹೇಳ್ಬಿಟ್ಟು ಮೋಸ ಮಾಡಿರುವಂಥದ್ದು. ಇನ್ನು ಈ ಹತ್ತು ಜನ ಹೇಗೆ ಸಿಕ್ಬಿದ್ದಿದ್ದಾರೆ ಅಂತಂದರೆ, ಕಳೆದ ಒಂದು ಜೂನ್ ತಿಂಗಳಲ್ಲಿ ಬೆಂಗಳೂರಿನಲ್ಲಿ ಇದ್ದಂತಹ ಒಬ್ಬರು ಅವರು ಒಂದು ವಾಟ್ಸಪ್ಗೆ ಒಂದು ಆನ್ಲೈನಿಂದ ಒಂದು ಒಂದು ಲಿಂಕ್ ಬರುತ್ತೆ. ಆ ಲಿಂಕನ್ನು ಟೆಲಿಗ್ರಾಮ್ ಗ್ರೂಪ್ಗೆ ಜಾಯ್ನ್ ಆಗಿ ಅಂತ ಅಂದ್ಬಿಟ್ಟು ಒಂದು ಲಿಂಕನ್ನು ಕಳಿಸ್ತಾರೆ. ಇವರು ಟೆಲಿಗ್ರಾಮ್ ಗ್ರೂಪ್ಗೆ ಜಾಯ್ನ್ ಆದಮೇಲೆ ಒಂದು ಐಷಾರಾಮಿ ಹೋಟೆಲ್ಗಳು ಏನಿರುತ್ತೆ ಅದರ ರಿವ್ಯೂವನ್ನು ಮಾಡಬೇಕಷ್ಟೇ. ರಿವ್ಯೂ ಮಾಡಿದ್ರೆ ನಾವು ನಿಮಗೆ ಹಣವನ್ನು ಕೊಡ್ತೀವಿ ಅಂತ ಹೇಳ್ತಾರೆ. ಸೊ ಇವರು ಕೂಡ ಒಂದು ರಿವ್ಯೂ, ಒಳ್ಳೆ ರಿವ್ಯೂವನ್ನು ಕೊಡ್ತಾರೆ. ಕೊಟ್ಟಾಗ ನೂರೈವತ್ತು ರೂಪಾಯಿಯನ್ನು ಟ್ರಾನ್ಸ್ಫರ್ ಮಾಡಿದ್ದಾರೆ. ಅವ್ರುಗಳು ಟ್ರಾನ್ಸ್ಫರ್ ಮಾಡುವಂಥದ್ದು ಇಷ್ಟೇ, ನೂರೈವತ್ತು ಐನೂರು ರೂಪಾಯಿ ಒಳಗಡೆನೇ ಟ್ರಾನ್ಸ್ಫರ್ ಮಾಡ್ತಾರೆ. ಮತ್ತು ಇನ್ನೊಂದಷ್ಟು ಹೋಟೆಲ್ಗಳಿಗೆ ರಿವ್ಯೂವನ್ನು ಮಾಡಿಸ್ತಾರೆ. ಮತ್ತೆ ಒಂದು ಐನೂರು ರೂಪಾಯಿಯಷ್ಟು ಹಣವನ್ನು ವಂಚಕರೇ ಟ್ರಾನ್ಸ್ಫರ್ ಮಾಡಿದ್ದಾರೆ. ಆಗ ಒಂದು ನಂಬಿಕೆ ಬಂದಿದೆ ಅವರಿಗೆ, ಹಣ ಕೊಡ್ತಾರಲ್ಲ ಅಂತ ಅಂದ್ಬಿಟ್ಟು. ಬಟ್ ಜಸ್ಟ್ ಒಂದು ರಿವ್ಯೂ ಕೊಟ್ಟಿದ್ದಕ್ಕೆ ಹಣ ಕೊಟ್ಟಿದ್ದಾರೆ, ಇನ್ನು ಬೇರೆದು ಹಣ ಕೊಡಲ್ವ ಅಂತ ಅಂದ್ಬಿಟ್ಟು. ಸೊ ಆಗ ನೆಕ್ಸ್ಟ್ ಅವರು ಏನು ಮಾಡ್ತಾರೆ, ಬೇರೆ ಬೇರೆದಕ್ಕೆ ಹೂಡಿಕೆ ಮಾಡಿದರೆ ನಿಮಗೆ ಇನ್ನೂ ತುಂಬ ಲಾಭ ಬರುತ್ತೆ ಅಂತ ಹೇಳ್ತಾರೆ. ಆ ಮಾತನ್ನು ನಂಬಿ ಕ್ರಿಪ್ಟೋ ಕರೆನ್ಸಿ ಟ್ರೇಡಿಂಗಲ್ಲಿ, ಈ ಟ್ರೇಡಿಂಗ್ ಅಂತ ಏನು ಹೇಳ್ತಾರೆ, ಟ್ರೇಡಿಂಗಲ್ಲಿ ಹಣ ಹಾಕಿದ್ರೆ ನಿಮಗೆ ಹಣ ಡಬಲ್ ಬರುತ್ತೆ ಅಂತ ಆತ ಹೇಳಿದ್ದಾನೆ. ಅದನ್ನು ನಂಬಿದಂಥ ಈ ಬೆಂಗಳೂರಿನ ವ್ಯಕ್ತಿ ಇಪ್ಪತ್ತೈದು ಲಕ್ಷದ ಮೂವತ್ತೇಳು ಸಾವಿರ ರೂಪಾಯಿ ಹಣವನ್ನು ಆತನಿಗೆ ವರ್ಗಾವಣೆ ಮಾಡಿದ್ದಾರೆ. ವರ್ಗಾವಣೆ ಮಾಡಿದ್ಮೇಲೆ ಲಾಭನೂ ಇಲ್ಲ, ಏನೂ ಇಲ್ಲ. ಅವನು ಸಂಪೂರ್ಣವಾಗಿ ಆ ವ್ಯಕ್ತಿನ ಬ್ಲಾಕ್ ಮಾಡಿದ್ದಾರೆ. ಇವರು ಬಂದು ಬೆಂಗಳೂರಲ್ಲಿ ಕಂಪ್ಲೇಂಟನ್ನು ಕೊಟ್ಟಾಗ ಇವರು ಟ್ರಾನ್ಸ್ಫರ್ ಮಾಡಿದ್ರಲ್ಲ ಅಕೌಂಟು, ಆ ಒಂದು ಮಾಹಿತಿಯನ್ನು ಇಟ್ಕೊಂಡು ಅರೆಸ್ಟನ್ನು ಮಾಡಿರುವಂಥದ್ದು. ಹತ್ತು ಜನ ಅರೆಸ್ಟ್ ಆಗಿದ್ದಾರೆ, ಎಲ್ಲರೂ ಕೂಡ ಬೆಂಗಳೂರವರು. ಇವರ ಮೇಲಿರುವಂಥವ್ರು ಚೀನಾವರು. ನೋಡಿ ಎಲ್ಲೆಲ್ಲಿಂದ ನಡೀತಾ ಇದೆ ಆನ್ಲೈನ್ ಫ್ರಾಡ್ಗಳು ಅಂದರೆ. ಇದಿಷ್ಟೇ ಅಲ್ಲ, ಯಾವ್ಯಾವ ರೀತಿ ಮೋಸ ಮಾಡ್ತಾರೆ ಅಂತಂತಂದರೆ, ಈ ಆನ್ಲೈನಲ್ಲಿ ಕೆಲಸ ಕೊಡ್ತೀವಿ ಅನ್ನೋದು ಅಂದರೆ ಒಂದು ಸಣ್ಣದಾಗಿ ಒಂದು ಟಾಸ್ಕನ್ನು ಕೊಡ್ತಾರೆ. ಅದು ತೀರ ಅಂದರೆ ತೀರಾ ಸಿಂಪಲ್, ಅವರೇ ಮಾಡ್ಕೋಬೋದು, ಆ ರೀತಿ ಟಾಸ್ಕ್ ಇರುತ್ತೆ. ಒಂದು ಚಿಕ್ಕದಾದಂತಹ ಕೆಲಸವನ್ನು ಕೊಡ್ತಾರೆ. ಕೊಟ್ಟಾಗ ಲಾಭ ಇಷ್ಟು ಬಂತು ಅಂತ ಅಂದ್ಬಿಟ್ಟು ಫಸ್ಟು ಐನೂರು ರೂಪಾಯಿ ಒಳಗಡೆ ಹಣವನ್ನು ಕೂಡ ಟ್ರಾನ್ಸ್ಫರ್ ಮಾಡ್ತಾರೆ. ಟ್ರಾನ್ಸ್ಫರ್ ಮಾಡಿದ್ಮೇಲೆ ಏನು ಮಾಡ್ತಾರೆ, ನೆಕ್ಸ್ಟು ಒಂದು ಎರಡು ಸತಿ ಇದೇ ರೀತಿಯಾಗಿ ಐನೂರು ರೂಪಾಯಿ ಸಾವಿರ ರೂಪಾಯಿ ಒಳಗಡೆ ಅವರೇ ಕಳಿಸ್ತಾರೆ. ಕಳಿಸಿದಾಗ ಇವ್ರಿಗೆ ಒಂದು ನಂಬಿಕೆ ಬರುತ್ತೆ. ಅಂದರೆ ಜನರು, ಸಾಮಾನ್ಯ ಜನರು ನಮ್ಮಂಥವ್ರಿಗೆ ನಂಬಿಕೆ ಬರುತ್ತೆ. ಅವಾಗ ಏನು ಮಾಡ್ತೀವಿ, ನಂಬ್ತೀವಿ. ನಂಬಿದಾಗ ಇರುವಂತಹ ಸ್ವಲ್ಪ ದುಡ್ಡನ್ನು ಸ್ವಲ್ಪ ಜಾಸ್ತಿ ಮಾಡ್ಕೊಳ್ಳೋಣ ಅನ್ನುವಂತಹ ಒಂದು ಆಸೆ. ಎಲ್ಲರೂ ಕೂಡ ಈ ಥರ ಮೋಸ ಹೋಗುವಂಥವರೆಲ್ಲ ಆಲ್ಮೋಸ್ಟ್ ಒಂದು ಮಿಡಲ್ ಕ್ಲಾಸು ಅಥವಾ ಅಪ್ಪರ್ ಮಿಡಲ್ ಕ್ಲಾಸ್ ಏನಿರ್ತಾರೆ ಅಂಥ ಜನರೇ. ಸೊ ಆಸೆಗೆ ಬಿದ್ದಾಗ ಏನು ಮಾಡ್ತೀವಿ, ಅವ್ರಿಗೆ ಹೇಳಿದಷ್ಟು ಹಣವನ್ನು ನೆಕ್ಸ್ಟು ಇನ್ವೆಸ್ಟ್ ಮಾಡ್ತಾ ಬರ್ತೀವಿ. ಇನ್ವೆಸ್ಟ್ ಮಾಡಿದಾಗ ಈಗ ಒಂದು ಐದು ಲಕ್ಷ ಇನ್ವೆಸ್ಟ್ ಮಾಡಿದಾಗ ಲಾಭನೇ ಅಲ್ಲಿ ಹತ್ತು ಲಕ್ಷ ತೋರಿಸುತ್ತೆ. ಆಗ ಅವ್ರು ಏನು ಹೇಳ್ತಾರೆ, ಇಷ್ಟು ದೊಡ್ಡ ಅಮೌಂಟ್ ಲಾಭ ಆಗಿರೋದ್ರಿಂದ ನೀವು ಟ್ಯಾಕ್ಸ್ ಕಟ್ಟಿದ್ರೆ ಟ್ಯಾ ಮೂವತ್ತು ಪರ್ಸೆಂಟ್ ಟ್ಯಾಕ್ಸ್ ಕಟ್ಟಬೇಕು. ಟ್ಯಾಕ್ಸ್ ಕಟ್ಟಿದಾಗ ಅಥವಾ ಮೂವತ್ತು ಪರ್ಸೆಂಟೋ ನಲ್ವತ್ತು ಪರ್ಸೆಂಟೋ ಟ್ಯಾಕ್ಸ್ ಕಟ್ಟಬೇಕು. ಟ್ಯಾಕ್ಸ್ ಕಟ್ಟಿದಾಗ ಹಣ ನಿಮಗೆ ನಿಮ್ಮ ಅಕೌಂಟಿಗೆ ಬರುತ್ತೆ ಅಂತ ಹೇಳ್ತಾರೆ. ಅದು ಕೂಡ ಅಲ್ಲಿ ತೋರಿಸ್ತಾರೆ, ಇಷ್ಟು ಲಾಭ ಬರ್ತಾ ಇದೆ ನಿಮ್ಮ ಅಕೌಂಟಲ್ಲಿ ನೋಡಿ ಅಂತ ಅಂದ್ಬಿಟ್ಟು ಡಿಸ್ಪ್ಲೇಲಿ ಕೂಡ ಅಲ್ಲಿ ಬ್ಯಾಲೆನ್ಸ್ ಇರೋ ಥರನೇ ತೋರಿಸ್ತಾರೆ. ತೋರಿಸಿದಾಗ ನಾವೇನು ಮಾಡ್ತೀವಿ, ಆ ಮೂವತ್ತು ಪರ್ಸೆಂಟ್ ಮತ್ತೆ ಮತ್ತೆ ಹಣ ಕಟ್ತಾನೆ ಹೋಗ್ತೀವಿ ಕಟ್ತಾನೆ ಹೋಗ್ತೀವಿ. ಅದು ಬೆಟ್ಟದ ಥರ ಬೆಳೆಯುತ್ತೆ. ಈ ರೀತಿಯಾಗಿ ಇಪ್ಪತ್ತು ಲಕ್ಷ, ಮೂವತ್ತು ಲಕ್ಷ, ನಲ್ವತ್ತು ಲಕ್ಷ, ಎಪ್ಪತ್ತು ಲಕ್ಷ ಈ ರೀತಿಯಾಗಿ ಸಾಕಷ್ಟು ಜನ ಹಣವನ್ನು ಕಳ್ಕೊಂಡಿದ್ದಾರೆ. ಆ ರೀತಿಯಾಗಿ ಕೊನೆಗೆ ಏನು ಮಾಡ್ತಾರೆ, ಆ ಹಣ ಅವರು ಕಟ್ಟಿಸ್ ಕಟ್ಟೋದು ನಿಲ್ಲಿಸಿದಾಗ ಇವ್ರು ಹೋಗಿ ಕಂಪ್ಲೇಂಟನ್ನು ಕೊಡಬೇಕಾಗುತ್ತೆ. ಆ ಕಡೆಯಿಂದ ಯಾವುದೋ ಹಣ ಬಂದಿರೋದಿಲ್ಲ, ಇವ್ರು ಹೋಗಿ ಕಂಪ್ಲೇಂಟನ್ನು ಕೊಡ್ತಾರೆ. ಕೊನೆಗೆ ಕಷ್ಟಪಟ್ಟು ದುಡ್ದಿದ್ದ ದುಡ್ಡನ್ನು ಯಾರಿಗೋ ಇವ್ರು ತೊಗೊಂಡೋಗಿ ಹಾಕಿದ ರೀತಿ ಆಗುತ್ತೆ. ಅದೇ ರೀತಿಯಾಗಿ ಎಪ್ಪತ್ತು ಲಕ್ಷ ರೂಪಾಯಿನ ಕಳ್ಕೊಂಡಿದ್ದ ವಿಚಾರ ಬಂದು, ಕಾರವಾರದಲ್ಲಿ ಒಬ್ಬ ವ್ಯಕ್ತಿ, ಒಬ್ಬ ವ್ಯಾಪಾರಿ ಎಪ್ಪತ್ತು ಲಕ್ಷ ರೂಪಾಯಿ ಹಣವನ್ನು ಕಳ್ಕೊಂಡಿದ್ದಾರೆ. ಇದೇನಂತಂತಂದರೆ ಟೆಲಿಗ್ರಾಮ್ನಲ್ಲಿ ಇವ್ರಿಗೂ ಕೂಡ ಒಂದು ಮೆಸೇಜ್ ಬಂದಿದೆ. ಆ ಮೆಸೇಜನ್ನು ನಂಬಿ ಒಂದು ಟ್ರೇಡಿಂಗ್ ಗ್ರೂಪಲ್ಲಿ ಇವರು ಜಾಯ್ನ್ ಆಗ್ತಾರೆ. ಜಾಯ್ನ್ ಆದಾಗ ಈ ಸೆಪ್ಟೆಂಬರ್ ಹತ್ತನೇ ತಾರೀಕು ನಡೆದಿರುವಂತಹ ಘಟನೆ, ಅಲ್ಲಿ ಎಪ್ಪತ್ತು ಲಕ್ಷ ರೂಪಾಯಿ ಹೂಡಿಕೆಯನ್ನು ಮಾಡ್ತಾರೆ. ಹೂಡಿಕೆಯನ್ನು ಮಾಡಿದ್ಮೇಲೆ ಸೆಪ್ಟೆಂಬರ್ ಹದಿಮೂರನೇ ತಾರೀಕು ಏನಾಗಿದೆ, ಇವರ ಒಂದು ಅದೇನು ಟ್ರೇಡಿಂಗ್ ಅಕೌಂಟ್ ಏನಿರುತ್ತೋ ಅದರಲ್ಲಿ ಎರಡು ಕೋಟಿ ಎಂಬತ್ತ್ಮೂರು ಲಕ್ಷ ರೂಪಾಯಿ ನಿಮಗೆ ಲಾಭ ಬಂದಿದೆ, ಇದನ್ನು ನೀವು ಡ್ರಾ ಮಾಡ್ಕೋಬೇಕು ಅಂತಂದರೆ ಮೂವತ್ತು ಪರ್ಸೆಂಟ್ ಟ್ಯಾಕ್ಸನ್ನು ಕಟ್ಟಬೇಕು ಅಂತ ಹೇಳಿದ್ದಾರೆ. ಅಂದರೆ ಮತ್ತೆ ಎಂಬತ್ತ್ಮೂರು ಲಕ್ಷ ರೂಪಾಯಿ ಹಣವನ್ನು, ಎಂಬತ್ತೆರಡು ಲಕ್ಷ ರೂಪಾಯಿ ಹಣವನ್ನು ಕಟ್ಟಬೇಕು ಅಂತ ಅಂದ್ಬಿಟ್ಟು ತಿಳಿಸಿದ್ದಾರೆ. ಆವಾಗ ಇವ್ರಿಗೆ ಸ್ವಲ್ಪ ಡೌಟ್ ಬಂದಿದೆ, ಸದ್ಯ ಆ ಎಂಬತ್ತೆರಡು ಎರಡು ಕೋಟಿ ಎಂಬತ್ತ್ಮೂರು ಲಕ್ಷ ಸಿಗುತ್ತೆ ಅನ್ನೋಂತಹ ಆಸೆಗೆ ಎಂಬತ್ತೆರಡು ಲಕ್ಷ ರೂಪಾಯಿನ ಅವ್ರು ಕಟ್ಟಕ್ಕೆ ಹೋಗಿಲ್ಲ. ಸ್ವಲ್ಪ ಎಚ್ಚರಿಕೆಯನ್ನು ವಹಿಸಿ ಮತ್ತೆ ಇವೇನು ಗ್ರೂಪ್ ಜಾಯ್ನ್ ಆಗಿದ್ರು ಇವರು, ಆ ಗ್ರೂಪ್ಗೆ ಹೋಗಿದ್ದಾರೆ, ಇದ್ರ ಬಗ್ಗೆ ಪ್ರಶ್ನೆ ಮಾಡಿ ಕೇಳೋಣ ಅಂತ. ತಕ್ಷಣ ಕೇಳಿದ್ದಕ್ಕೆ ಏನು ಮಾಡಿದ್ದಾರೆ, ಆ ಗ್ರೂಪಲ್ಲಿ ಇವ್ರನ್ನ ಬ್ಲಾಕ್ ಮಾಡಿ ಬಿಸಾಕಿದ್ದಾರೆ. ಸೊ ಇವರು ಪೊಲೀಸ್ ಕಂಪ್ಲೇಂಟನ್ನು ಕೊಟ್ಟಿದ್ದಾರೆ. ಈ ರೀತಿಯಾಗಿ ಇದು ಒಂದು ಉದಾಹರಣೆ ಅಲ್ಲ, ಸಾಕಷ್ಟು ಪ್ರತಿದಿನವೂ ಕೂಡ ಈ ರೀತಿಯಾದಂತಹ ಪ್ರಕರಣಗಳು ನಡೀತಿದೆ. ಕಂಪ್ಲೇಂಟ್ ಕೊಡ್ತಾ ಇರೋರು ಕೆಲವರು ಮಾತ್ರ, ಶೇಕಡ ಒಂದು ಹತ್ತರಷ್ಟು ಜನ ಕಂಪ್ಲೇಂಟ್ ಕೊಡ್ತಾ ಇದ್ದಾರೆ. ಇನ್ನೂ ಒಂದು ತೊಂಬತ್ತರಷ್ಟು ಜನ ಮೋಸ ಹೋಗಿರೋಂಥವ್ರು, ಕಡಿಮೆ ಹಣ ಒಂದು ಐದು ಸಾವಿರ ಹತ್ತು ಸಾವಿರ ರೂಪಾಯಿ ಎಲ್ಲ ಮೋಸ ಹೋಗಿರೋಂಥವ್ರು ಕಂಪ್ಲೇಂಟ್ ಕೊಡೋಕೆ ಹೋಗ್ತಾ ಇಲ್ಲ. ಈ ರೀತಿಯಾದಂತಹ ವಂಚನೆಗಳೇ ತೀರಾ ಆಗ್ತಾಯಿದೆ. ಇದ್ರ ಬಗ್ಗೆ ಎಷ್ಟೇ ಜಾಗೃತಿ ಮೂಡಿಸಿದ್ರು ಕೂಡ ಅದು ಎಫೆಕ್ಟಿವ್ ಆಗಿ ಹೋಗ್ತಾ ಇಲ್ಲ. ಯಾಕಂದರೆ ಏನೋ ಒಂದು ಮನೇಲೇ ಕೂತ್ಕೊಂಡು ಏನಾದ್ರು ಮಾಡ್ಬಿಡೋಣ ಅಂತ ಅಂದ್ಬಿಟ್ಟು ಈ ಒಂದು ಆನ್ಲೈನ್ ಕೆಲಸದ ಆಸೆಗೆ ಬಿದ್ದು ಈ ರೀತಿ ಮೋಸ ಹೋಗ್ತಿದ್ದಾರೆ. ದಯವಿಟ್ಟು ಎಚ್ಚರಿಕೆ ವಹಿಸಿ. ಇದಿಷ್ಟೇ ಅಲ್ಲ, ಇನ್ನೂ ಬೇರೆ ಬೇರೆ ರೀತಿಯಾಗಿ ಹಣ ಡಬಲ್ ಮಾಡ್ತೀವಿ ಅಂತಲೂ ಕೂಡ ಇನ್ವೆಸ್ಟ್ಮೆಂಟ್ ಮಾಡಿಸ್ಕೋತಾರೆ. ಜೊತೆಗೆ ಆಗಲೇ ಹೇಳ್ದಂಗೆ ಸಣ್ಣ ಪುಟ್ಟ ಟಾಸ್ಕ್ ಕೊಟ್ಟು ನಿಮಗೆ ಮೋಸ ಮಾಡುವಂಥದ್ದಿರುತ್ತೆ. ನೆಕ್ಸ್ಟು ರಿವ್ಯೂಗಳನ್ನ ಬರೆದ್ರೆ ದುಡ್ಡು ಕೊಡ್ತೀವಿ ಅಂತ ಅಂದ್ಬಿಟ್ಟು ಅದು ಕೂಡ ಮೋಸ ಹೋಗುವಂಥದ್ದಿರುತ್ತೆ. ನೆಕ್ಸ್ಟು ಟ್ರೇಡಿಂಗು, ಶೇರ್ ಮಾರ್ಕೆಟ್ ಅಂತ ಕೆಲವೊಂದೆಲ್ಲ ಬೋಗಸ್ ಇರುತ್ತೆ, ಅಂಥದ್ದನ್ನೆಲ್ಲ ದಯವಿಟ್ಟು ನಂಬಕ್ಕೆ ಹೋಗಬೇಡಿ. ಅಷ್ಟೇ ಅಲ್ಲ, ಈಗೊಂದು ಹೊಸದಾಗಿ ಬಂದಿದೆ, ಇದು ಪೊಲೀಸವರು ಕೂಡ ಈ ಬಗ್ಗೆ ಎಲ್ಲ ಕಡೆ ಸರ್ಕ್ಯುಲೇಟ್ ಮಾಡ್ತಾ ಇದ್ದಾರೆ. ನನಗೂ ಕೂಡ ಮೆಸೇಜ್ ಬಂದಿದೆ. ಇದು ಒಂದು ಪೋಸ್ಟ್ ಆಫೀಸ್ನಲ್ಲಿ ಮೆಸೇಜ್ ಬರುತ್ತಂತೆ, ಪೋಸ್ಟ್ ಆಫೀಸಿಂದ ನಿಮಗೊಂದು ಆರ್ಡ್ರ್ ಬಂದಿದೆ, ಬಂದು ಕಲೆಕ್ಟ್ ಮಾಡ್ಕೊಳ್ಳಿ ಅಂತ ಅಂದ್ಬಿಟ್ಟು ಒಂದು ಲಿಂಕನ್ನು ಕಳಿಸ್ತಾರೆ. ಏನು ನಾವೇನು ನಮಗೇನು ಆರ್ಡ್ರ್ ಬಂದಿದೆ, ನಮಗೇನು ಪಾರ್ಸಲ್ ಬಂದಿದೆ ಅಂತ ಅಂದ್ಬಿಟ್ಟು ನಾವು ಆ ಲಿಂಕನ್ನು ಕ್ಲಿಕ್ ಮಾಡಿಕೊಂಡಾಗ ನಮ್ಮ ಒಂದು ಹಣ ಕಳ್ಕೊಳ್ಳೋವಂತಹ ಒಂದು ಚಾನ್ಸಸ್ ಇರುತ್ತೆ. ದಯವಿಟ್ಟು ಆ ಥರದಕ್ಕೂ ಕೂಡ ಇದು ಮಾಡಬೇಡಿ ಅಂತ ಪೊಲೀಸವರೇ ಎಲ್ಲ ಕಡೆ ಸರ್ಕ್ಯುಲೇಟ್ ಮಾಡ್ತಾ ಇದ್ದಾರೆ. ಈ ರೀತಿ ಯಾವುದೇ ಅಪರಿಚಿತ ಲಿಂಕ್ ಬಂದರೆ ದಯವಿಟ್ಟು ಕ್ಲಿಕ್ ಮಾಡೋಕ್ಕೆ ಹೋಗಬೇಡಿ. ಹಾಗೆಯೇ ಆನ್ಲೈನಲ್ಲಿ ಹಣ ಹಾಕಿದ್ರೆ ನಿಮಗೆ ದುಡ್ಡು ಬರುತ್ತೆ ಅಂತ ಅಂದ್ಬಿಟ್ಟು ಯಾವುದೇ ಒಂದು ಲಿಂಕನ್ನು ಕಳಿಸಿದ್ರು ಅಥವಾ ಯಾವುದೇ ಒಂದು ಆನ್ಲೈನಿಂದ ಸುಲಭವಾಗಿ ಯಾರೂ ಕೂಡ ಅರ್ನ್ ಮಾಡೋಕ್ಕಾಗಲ್ಲ, ಕಷ್ಟಪಡಲೇಬೇಕಾಗತ್ತೆ. ನಾನು ಸಾಕಷ್ಟು ವೀಡಿಯೋಗಳಲ್ಲಿ ತಿಳಿಸಿದ್ದೀನಿ, ಪದೇ ಪದೇ ಅದನ್ನೇ ಹೇಳೋದು ಬೇಡ. ದಯವಿಟ್ಟು ಈ ಆನ್ಲೈನ್ ಜಾಬ್ಗಳೆಲ್ಲ ಹಣ ಕಟ್ಟಿ ಮಾಡುವಂಥದ್ದು ಯಾವುದನ್ನು ಕೂಡ ಮಾಡಬೇಡಿ. ಹಣ ಕಟ್ಟಿ ನೀವೇ ಹಣ ಕಟ್ಟಿ ನೀವೇ ಕೆಲಸ ಮಾಡುವಂಥದ್ದು ಏನಿದೆ ಅದೇನು ಬಿಸ್ನೆಸ್ಸಾ? ಬಿಸ್ನೆಸ್ ಆದರೆ ನೀವೇನು ಬಂಡವಾಳ ಹಾಕ್ತೀರಾ, ಒಂದು ಐಟಮನ್ನು ತರ್ತೀರಾ, ನಿಮ್ಮ ಕಣ್ಮುಂದೆ ನಿಮ್ಮ ಹಣಕ್ಕಿರುತ್ತೆ, ಅದು ಲಾಸ್ ಆಯಿತೋ ಬಿಡ್ತೋ ಐಟಮ್ ಅಂತೂ ಇರುತ್ತೆ ಅಲ್ವಾ. ಸೊ ಈ ರೀತಿಯಾಗಿ ಆನ್ಲೈನಲ್ಲಿ ಯಾರನ್ನೂ ನಂಬಿ ನೀವು ಹಣವನ್ನು ಹಾಕಬೇಡಿ. ಹಣಕ್ಕೆ ತಿರುಗಿ ಯಾವ್ದಾದ್ರು ವಸ್ತು ಇದ್ದರೆ ನಿಮ್ಮ ಮನೆಯಲ್ಲಿ ಸರಿ, ಏನೂ ಇಲ್ದೇ ದುಡಿತೀವಿ ಅನ್ನೋ ಕಾರಣಕ್ಕೋಸ್ಕರ ಹಣವನ್ನು ಹಾಕಿ ಕಳ್ಕೊಳ್ಳೋಕೆ ಹೋಗಬೇಡಿ. ಕಷ್ಟಪಟ್ಟು ದುಡ್ದಿರೋ ದುಡ್ಡು ಚಿಕ್ಕದೇ ಆಗಲಿ ದೊಡ್ಡದೇ ಆಗಲಿ ಅದು ತೀರಾ ಅಮೂಲ್ಯವಾಗಿರುತ್ತೆ. ಸೊ ಈ ರೀತಿಯಾದಂತಹ ಆನ್ಲೈನ್ ವಂಚನೆಗಳಿಗೆ ನೀವು ಕೂಡ ಬಲಿಯಾಗಬೇಡಿ. ಇದೊಂದು ಸಣ್ಣ ಒಂದು ಜಾಗೃತಿ ವಿಡಿಯೋ ಅಂತಲೇ ಅನ್ಕೋಬೋದು. ಮಾಹಿತಿ ಉಪಯುಕ್ತ ಆಗಿತ್ತು ಅಂತಂದರೆ ನಿಮ್ಮ ಗೊತ್ತಿರೋರ್ಗೂ ಒಂದಷ್ಟು ಜನರಿಗೆ ವಿಚಾರವನ್ನು ತಿಳಿಸಿ ಅಷ್ಟೇ. ಮುಂದಿನ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಧನ್ಯವಾದಗಳು. Thank you so much.